ಮೊದಲನೇದಾಗಿ ಎಲ್ಲರಿಗೂ ತುಂಬ thanks ನಮಗೋಸ್ಕರ ಟೈಮ್ ಮಾಡ್ಕೊಂಡು ಬಂದಿದ್ದಕ್ಕೆ. And special thanks to Murali sir, ಅವರು ನಮ್ಮ ಟ್ರೈಲರ್ನ ಲಾಂಚ್ ಮಾಡಿದ್ದಕ್ಕೆ. ಅದೇ ನಾನು ಆಗಲೇ ಮುರಳಿ ಸರ್ ಜೊತೆ ಇದ್ದಾಗ ಹೇಳ್ದಂಗೆ ಒಂಥರ ಇದು ಮಿಕ್ಸ್ಡ್ ಎಮೋಷನ್ಸ್, ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಟೋಟಲಿ ಬ್ಲ್ಯಾಂಕ್ ಆಗಿದ್ದೀನಿ. ಇಷ್ಟು ದಿನ ಫೆಬ್ರವರಿ 14 ಎಲ್ಲೋ ಇದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇನ್ನೊಂದು 2 ವಾರದಲ್ಲೇ ಇದೆ ಅಂತ ಅದೊಂಥರ ಈಗ ಸ್ವಲ್ಪ ಎಕ್ಸೈಟ್ಮೆಂಟ್, ಆ್ಯಂಕ್ಷಿಯಸ್, ಒಂಥರ Anxious ಆಗಿದ್ದೀನಿ. ಇದು ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. Mokshendra sir and Manu sir, Kengeri Basavaraj ಅವ್ರು ಮಾಡ್ದಂಗೆ ಮಾಡಬೇಡಿ ದಯವಿಟ್ಟು, ಫೋಟೋ ಒಂದು ಕೊಟ್ಬಿಡಿ ಸರ್. ಸೊ ನೋಡಿದ್ದೀರಾ ಅಂದರೆ ಫಸ್ಟ್ ರ್ಯಾಂಕ್ ರಾಜು ಯಾವ ಥರ ಸ್ಕ್ರೀನ್ ಮೇಲೆ ಕಾಣಿಸ್ತಿದ್ದಾರೆ, ಏನು ಅವ್ರ ಕ್ಯಾರೆಕ್ಟ್ರೇಷನ್ ಅನ್ನೋದೆಲ್ಲ ಒಂದು ಮಟ್ಟಕ್ಕೆ ನಿಮ್ಗೆ ಐಡಿಯಾ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲ, ನಾವು ನಮ್ಮ ಕೆಲಸ ತೋರಿಸಿದ್ದೀವಿ. ಸೊ ಈಗ ನೀವೇನಾದ್ರು ಮಾತಾಡೋಣ ಅಂದರೆ ಒಂದು ಚರ್ಚೆ ಮಾಡೋಣ ಬೇಕಿದೆ. ಆ್ಯಂಡ್ ಮೊದಲನೇದಾಗಿ ನಾನು ಎಲ್ಲ ಸ್ಟೇಜಲ್ಲೂ ಹೇಳೋ ಥರ ಮರ್ತುಬಿಟ್ರೆ ಕಷ್ಟ ಮೇಲೆ, so a big heartfelt thanks to ನನ್ನ ಟೆಕ್ನಿಕಲ್ ಟೀಮ್. ಯಾಕೆಂದರೆ ತುಂಬ ಒಂದು ಟೈಟ್ ಸಿಚುವೇಷನಲ್ಲಿ ಕೆಲಸಗಳು ನಡೀತಾ ಇದೆ. ಸೊ ಇದ್ರ ನಡುವೆನೂ ನಾನು ಫೋನ್ ಮಾಡಿದಾಗೆಲ್ಲ ರೌಂಡ್ the clock available ಇದ್ದು, ನನ್ನ ಆಬ್ಸೆನ್ಸಲ್ಲೂ ಕೂಡ ಅವರು ಟೆಕ್ನಿಕಲ್ ಥಿಂಗ್ಸ್ನ ಫಾಲೋ ಅಪ್ ಮಾಡಿ ಎಲ್ಲನೂ ಆನ್ ಪ್ಲೇಸಲ್ಲಿ ಇರೋ ಥರ ನೋಡ್ಕೊತಾ ಇದೆ ನನ್ನ ಟೆಕ್ನಿಕಲ್ ಟೀಮ್. ಸೊ ಅವ್ರಿಗೆ ಈ ಮುಖಾಂತರ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ನಮ್ಮ ಸಿನಿಮಾ ಎಡಿಟರು ಅಮಿತ್, ಪಾಪ ಅವ್ರ ತಾಯಿಗೇನೋ ಹುಷಾರಿಲ್ಲ ಅಂತ ಅವ್ರು ಬಂದಿಲ್ಲ. ಅವರು ಆ್ಯಕ್ಚುಲಿ ನಿನ್ನೆ ಮಿಡ್ ನೈಟ್ ತನಕನೂ ಕೆಲಸ ಮಾಡಿದ್ದಾರೆ, ಅದೊಂದು. ಆಮೇಲೆ ಲಾಸ್ಟು ನಮ್ಮ kanmani song ರಿಲೀಸ್ ಆದಾಗ ಒಬ್ಬರನ್ನ ಹೇಳಿದ್ದೆ, ಗೌತಮ್ ಅಂತ. ಅವರು ಈ ಟ್ರೈಲರು ಇಷ್ಟು ಮಟ್ಟಿಗೆ ಚೆನ್ನಾಗಿ ಬರೋದಕ್ಕೆ ಅದರದ್ದು VFX ಮತ್ತು ಟೆಕ್ಸ್ಟಿಂಗ್, ಅದರದ್ದು ಪ್ಯಾಕೇಜಿಂಗ್ ಎಲ್ಲ ಅವರು ಗೌತಮ್ ಜೆ ಜೆ ಅಂತ ನಮ್ಮ ಸತ್ಯ ಪಿಕ್ಚರ್ಸ್ ಟೆಕ್ನಿಷಿಯನ್ ಅವ್ರು ಮಾಡಿದ್ದು. ಬೆಳಗ್ಗೆ 4:15 ತನಕ ಮಾಡಿದ್ದಾರೆ ಪಾಪ. ಬೆಳಗ್ಗೆ 4:15 ಮಾಡಿ ಒಂದು 5:30 ನಾವು ಬೆಳಗ್ಗೆ ಇದನ್ನು ಔಟ್ಪುಟ್ ತೆಗೆದಾಗ. So all credit goes to my technical team. Thank you so much ಈ ಮುಖಾಂತರ ಹೇಳೋಕ್ಕೆ. ಆ್ಯಂಡ್ ನಿಮಗೆ ಇಡೀ ಸಿನಿಮಾದ ಸಾಂಗ್ ತೋರಿಸಿದ್ವಿ ಇಷ್ಟು ದಿನ, ಈಗ ಟ್ರೈಲರ್ ತೋರಿಸಿದ್ದೀವಿ. ಈ ಪ್ಯಾಕೇಜಿಂಗಲ್ಲೇ ಅದು ಮುರಳಿ ಸರ್ ಹೇಳ್ದಂಗೆ ಪ್ರೊಡ್ಯೂಸರ್ಸ್ ಎಫರ್ಟು ನಿಮಗೆ ಎದ್ದು ಕಾಣುತ್ತೆ ಸ್ಕ್ರೀನಲ್ಲಿ. ಸೊ ಎಲ್ಲೂ ಕಾಂಪ್ರಮೈಸ್ ಆಗದೆ ಸರ್, ಇದನ್ನು ನಾವು ಪೇಪರ್ ಮೇಲೆ ಏನಿತ್ತು ಅದನ್ನು ಸ್ಕ್ರೀನ್ ಮೇಲೆ ತರೋದಕ್ಕೆ ತುಂಬಾ ಹೆಲ್ಪ್ ಮಾಡಿದ್ದೀರಾ. Thank you so much. And Mridula, ಈಗ ನೀವು ಮಾತಾಡಬೇಕೀಗ ಫುಲ್. ಈಗ ನೀವು ತುಂಬ ಈಗ ಏನಂದರೆ ಎಲ್ಲರಿಗೂ ಗೊತ್ತಾಗಿದೆ ನಿಮ್ಮ ಕ್ಯಾರೆಕ್ಟರ್ ಏನು ಏನು ಅಂತ, ಅದು ನಿಮ್ಮ ಬಾಯಾರನೇ ಕೇಳಲಿ ಎಲ್ಲರೂ. ಸೊ ಇನ್ನು ಮಿಕ್ಕಿದೆಲ್ಲ ಇನ್ನು ಅಫ್ಕೋರ್ಸ್ ಹೀರೋ ಹೀರೋಯಿನ್ ಮಾತಾಡ್ತಾರೆ.
ಬಹಳಷ್ಟು ಪಂಚ್ ಡೈಲಾಗ್ಗಳಿದೆ ಸರ್ ಇಲ್ಲಿ ಸಿನಿಮಾದ ಟ್ರೈಲರ್ ಅಲ್ಲಿ ನಾವು ನೋಡಿದ್ದು. ಈ ಡೈಲಾಗ್ಸ್ ಎಲ್ಲ ನೀವು ಬರ್ದಿದ್ದ ಅಥವಾ ಡೈಲಾಗ್ ರೈಟ್ರೇ ಬರ್ದಿದ್ದ ಅವ್ರ ಓನ್ ಆಗಿ?
ಇಲ್ಲ, ಫಸ್ಟ್ ಪ್ರತಿ ನಾನೊಬ್ಬನೇ ಅಂತಲ್ಲ, ನನ್ನ ಪ್ರಕಾರ ಪ್ರತಿ ಡೈರೆಕ್ಟರ್ ಒಂದು ಫಸ್ಟ್ ಡ್ರಾಫ್ಟ್ ಅಂತ ಏನಿರುತ್ತಲ್ಲ ಅದು ಡೈರೆಕ್ಟ್ರೇ ಮಾಡಿರ್ತಾರೆ. ಬಟ್ ಅದೊಂದು ಪ್ಯಾಕೇಜಿಂಗ್ ಏನಿರುತ್ತಲ್ಲ ಅದೊಂದು ಪ್ರಾಪರ್ ರೈಟರ್ ಮಾಡಿರ್ತಾರೆ. ಸೊ ಈ ಡೈಲಾಗ್ ಎಲ್ಲ ಬರ್ತದೆ ಜಗದೀಶ್ ನಡನಹಳ್ಳಿ ಅಂತ. ಬಟ್ ಇದರಲ್ಲಿ ಒಂದು ಕ್ರೆಡಿಟ್ ನಾನು ತಗೊಳಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಸಲ ಹೃದಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಲಿವರ್ ಹಾಳು ಮಾಡ್ಕೊಳ್ಳೋದು ಒಳ್ಳೇದು, ಅದು ನಾನು ಬರ್ತಿದ್ದೆ.
ನಾನು ಅನ್ಕೊಂಡೆ, ಅದಕ್ಕೆ ಕೇಳಿದ್ದು ಸರ್ ನಾನು ಈ ಪ್ರಶ್ನೆನ.